ನಾವು ಇವತ್ತು ನಯನ ಸಭಾಂಗಣದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಯಾರ್ಯಾರು ಬರ್ತಾರೆ?
ಇವತ್ತು ಆ್ಯಕ್ಚುಲಿ ಇನಾಗ್ರೇಷನ್, ಉದ್ಘಾಟನೆ ಮಾಡಲಿಕ್ಕೆ ಶ್ರೀ ಸೌಂದರ್ಯ ರಮೇಶ್ ಅಂತ ಹೇಳಿ, ಅವರು ಮಾಜಿ ಮುನ್ಸಿಪಲ್ ಕೌನ್ಸಿಲ್ ವೈಸ್ ಪ್ರೆಸಿಡೆಂಟ್ ಆಗಿದ್ದರು ದಾಸರಹಳ್ಳಿಯಲ್ಲಿ. ಮತ್ತು ಬಹಳಷ್ಟು ಶಾಲೆಗಳನ್ನು ನಡೆಸ್ತಾರೆ, ಸ್ಕೂಲೆಲ್ಲ ಅವರದ್ದೇ ಉಂಟು. ಅಂಥವರು ಇವತ್ತು ಉದ್ಘಾಟನೆಗೆ ಬಂದಿದ್ದಾರೆ. ಹಾಗೆ ಇವತ್ತು ಮುಖ್ಯ ಅತಿಥಿಯಾಗಿ ಶ್ರೀ BK Shetty ಅಂತ ಹೇಳಿ, ಅವರು ನಮ್ಮ ಕರ್ನಾಟಕ ಹೋಟೆಲ್ ಉದ್ಯಮಿಗಳ ಸಂಘದ ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಅವರು ಇವತ್ತು ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಹಾಗೆ ಆಮೇಲೆ ಈ ಯುಗಾದಿ ಹಬ್ಬದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಡಾಕ್ಟರ್ ಗಿರೀಶ್ ಉಪಾಧ್ಯಾಯ ಅಂತ ಹೇಳಿ ಅವರು ಕಿಮ್ಸಲ್ಲಿ microbiology head of the department ಆಗಿದ್ದಾರೆ. ಅವರು ಇವತ್ತು ಯಾಕೆ ಯುಗಾದಿ ಆಚರಿಸಬೇಕು, ಇದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಬಂದವರಿಗೆಲ್ಲ ಒಂದು ತಿಳುವಳಿಕೆ ಹೇಳ್ತಾರೆ. ಆಮೇಲೆ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆದಮೇಲೆ, ಇನಾಗ್ರೇಷನ್ ಆದಮೇಲೆ ಮಧ್ಯದಲ್ಲಿ ನಮ್ಮ ಒಂದು ಪೂಜೆ ಇರ್ತದೆ, ಯುಗಾದಿ ಸಂಭ್ರಮದ ಒಂದು ಪೂಜೆ ಇರ್ತದೆ. ಆ ಪೂಜೆ ಆದಮೇಲೆ ಸಭಾ ಕಾರ್ಯಕ್ರಮ ಕಂಟಿನ್ಯೂ ಆಗ್ತದೆ. ಆಮೇಲೆ ಸಭಾ ಕಾರ್ಯಕ್ರಮ ಮುಗಿದ ಮೇಲೆ ಮನೋರಂಜನೆ ಕಾರ್ಯಕ್ರಮ ಇದೆ. ಮನೋರಂಜನೆ ಆದಮೇಲೆ ಸಹಭೋಜನ ಮಾಡ್ತೇವೆ. ಇವತ್ತು ಇಷ್ಟೇ ಇರೋದು.
ವಂದನೆಗಳು.
ಬಹಳಷ್ಟು ಹೋಟೆಲ್ ಉದ್ಯಮವನ್ನು ಬೆಂಗಳೂರಲ್ಲಿ ನಡೆಸ್ಕೊಂಡು ಹೋದ ಆಮೇಲೆ ಅವರ ಪರಿಚಯದಲ್ಲಿ ಹೇಳ್ತಾರೆ. ಸೊ ಅವರು ನಾನು ಕೇಳ್ಕೊಂಡಾಗ, ಬಲ್ಲಾಳ್ರೆ ನೀವು ಹೇಳಿದ ಮೇಲೆ ಖಂಡಿತ ಬರ್ತೇನೆ ಅಂತ ಹೇಳಿ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಅವರು ನಮ್ಮ ಜೊತೆಗೆ ಇದ್ದಾರೆ ಇವತ್ತು. ಹಾಗೆ ಅವರನ್ನು ನಮ್ಮ
ಎಲ್ಲರೂ ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಆ ತಿಂಗಳಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಇನ್ನೊಂದು ಸಲ ಪ್ರತಿ ಹಬ್ಬ ಹರಿದಿನಗಳನ್ನು ನಮ್ಮ ದಕ್ಷಿಣ ಕನ್ನಡದವರು ಒಟ್ಟಾಗಿ ಸೇರ್ಕೊಂಡು ಮಾಡಬೇಕು. ಈ ದಕ್ಷಿಣ ಕನ್ನಡ ಸಂಘ 66 ವರ್ಷ ಆಯಿತು, ಇನ್ನೂ ಅವರಿಗೆ ಸ್ವಂತವಾದ ಒಂದು ಜಾಗ ಇಲ್ಲ, ಆಫೀಸ್ ಇಲ್ಲ. ಅದಕ್ಕೋಸ್ಕರ ಈ ಸಲ ನಮ್ಮ KC ಬಲ್ಲಾಳರ ನೇತೃತ್ವದಲ್ಲಿ ಆದಷ್ಟು ಬೇಗ ಒಂದು ಕಟ್ಟಡ ಆಗಲಿ, ಅದಕ್ಕೆಲ್ಲರೂ ನಮ್ಮ ದಕ್ಷಿಣ ಕನ್ನಡದವರೆಲ್ಲರೂ ಸಹಕಾರ ಸಿಗುತ್ತೆ ಅಂತ ಹೇಳ್ಕೊಂಡು ನಾನು ಇಷ್ಟಪಡ್ತೇನೆ.